ಏನಂತ ಸವಾಲು ಕೇಳಿದ್ನೋ ನನ್ನ ಸಹೋದರ, ಏನಂತ ಸವಾಲ ಕೇಳಿದ್ನೋ ನಿಮ್ಮ ಈಶ್ವರ. ಏನ ಸತ್ತ ದಶರಥ ರಾಜ ಸೀತಾದೇವಿಗೆ ಎಲ್ಲಿ ಭೇಟಿಯಾಗಿದ್ದನು? ಚಿತ್ರಕೂಟ ಪರ್ವತ. ಕೇಳ ಏ ಚಿತ್ರ, ಹೇಳ. ಸತ್ತಂತ ದಶರಥ ರಾಜ ಸ್ವರ್ಗದ ಪಂಚಾಗ್ನಿ ಪಟ್ಟಣದ ಕೂಟದಲ್ಲಿ ಸೀತಾದೇವಿಗೆ ಭೇಟಿಯಾಗಿ ಮೃದುವಾಗಿ ಮಾತನಾಡಿದ. ಏನ್ ಕೇಳ? ಏ ಕಡಿ ಕಡಿ ಕಿವಿ ಕಡಿ ಮಾಡಿಸ್ತಾನಂತ್ರಿ ವಾಂತಿ. ಏ ವಾಂತ್ಯ ಅಲ್ಲಿ ಮಾಡಿಸು, ವಾಂತಿ ಮಾಡ್ಸಲ್ಲೇ ಏನ? ವಾಂತಿ ಎಲ್ಲಿ ಮಾಡಿಸ್ಬೇಕ ಅಲ್ಲಿ ಮಾಡಿಸ್. ಕೇಳ, ಗುರುವಿನ ಹೆಂಡತಿ ಭೋಗ ಮಾಡಿ ಅಂತ ಮೊದಲಕ ಹೇಳಿ ಏನ್ ಹೇಳಿದ್ಯಾ? ನಾನು ನಿಮ್ಮಪ್ಪ, ನೀ ನನ್ನ ಮಗ. ವಿದ್ಯೆ ಕಲಿಯಾಕ ಕಳಿಸಿದ್ರೆ ಗುರುವಿನ ಹೆಂಡತಿ ಭೋಗ ಮಾಡಿಯಪ್ಪ, ನಾಲ್ಕು ಮಂದಿ ದೈವ ಕೂಡಿ ಪಂಚಾಯತಿ ಮಾಡಿ ಸರಿ ಮಾಡ್ಯಾರ ಅಂತ ಹೇಳಿದೆ. ನೀವೇನಂತನ, ನೀ ಕೊಡಬಾರ್ದು ಸುಖ ಕೊಟ್ಟಿಲ್ಲ, ಅದಕ್ಕೆ ನಾ ಮಾಡೇನಿ ನೀವು ಅಂತನ. ಅಂದ್ರ ತಾಯಿ ಕುಂತ ಮನೆಗೆ ತಂದಿಗೆ ಶರಣ. ನೀ ಶಿಷ್ಯ ಆಗಿದ್ದಿ, ಶಿಷ್ಯನಾಗಿ ಇರ್ಬೇಕಾಗಿತ್ತ. ಅವ ಸುಖ ಕೊಟ್ಟಿದ್ದಿಲ್ಲ, ಅಕ್ಕಿನ ಬೇಕಾದ್ರೆ ಬ್ಯಾರೆದವ ಮಾಡ್ತಿದ್ದ. ನೀನ ಯಾಕೆ ಮಾಡ್ಬೇಕಾಗಿತ್ತೆ ಮಗನ? ನೀನ್ ಅದು ಕಳಿಸಿದ್ದೆ ನಾನು ಶಾಲೆ ಕಲಿಯಾಕ ಕಳಿಸಿದ್ಯಾ? ವಿದ್ಯೆ ಕಲಿತ ಸುಮ್ಮನೆ ಮನೆಗೆ ಬರ್ಬೇಕಾಗಿತ್ತು. ಗುರುವಿನ ಹೆಂಡತಿ ತಾಯಿ ಸಮಾನ. ತಾಯಿ ಕುಂತ ಮನೆಗೆ ತಂದೆಗೆ ಶರಣ ಮಗ ಇವ ನೋಡ್ರಿ, ಕರಿ ಮಗ ಇವ.
ಕರೆ ಮಂಗ್ಯ, ಕರೆ ಮಂಗ್ಯನಂತವನ.
ಹಾ ಏ ಅದು ಏನಂತ ನೀವು ತಿಂಡಿ ಅಂದ್ರ ಶಬ್ದಗಳ ಕೊರತೆ ಐತಿ, ಕಲಸ ಮಾಸ್ತರ್ ಮಿಂಡ ಅಂದಿ ಅಲ್ಲ. ಏ ಶಂಡ, ನಿನಕ ಕೊರತೆ ಆಗಿಲ್ಲ ಹಾ ಮಿಂಡ ಅಂತಾರ. ಇಲ್ಲಿ ಏನು ಕೊಡ್ಬೇಕು ಅಷ್ಟು ಕೊಡ. ಇವತ್ತು ಹೆಂಗ ಭಜನ ಮಾಡ್ತಿ ಮಾಡು.
ಇವನ ಹೆಂಡತಿ ತೋಡಿ ಇದ್ದಂಗ ಉದ್ದಿ ನೋಡಿ. ಹೌದಾನೆ ಒಡಿಯ ಒಡಿನ ದೊಡ್ಡ ಕೇಳ್ತಾರೆ ದೊಡ್ಡ ಬರಿ ಬರಿ ಏನ್ ಬರ್ತಿ ಬರಿ. ಆಮ್ಯಾಗ ಬಂದರಿ ಮುಂಜಾನೆ ಬೇಡ ಹರಿದೊಗೆಯತ್ತ ಹಿಂದ ಹಳಿನ ದಾಟಿ ಅದ. ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಅಭಿಷೇಕ ಗೋಳ. ಹೌದೇ ಮಾವ ಅಂದರೆ ಮುತ್ಯ ಎದ್ದು ನಿಂತು ಹೊಡಿತಾನ ಸೀಳ.
ಗೌಡ್ರ ನಮ್ಮಡೆ.
ನಗ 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 ಹಿಂಗ ನಗ ಚಂದ್ರ ಹಲ್ಲು ಮುಡ್ಸ್ಕೊಂಡಿದ್ದ ಗಣಪತಿ ಕೈಯಾಗ. ಹೊಟ್ಯಾಗ ಸಂಕಟತಿ ಬರೇ ನಗಿ ಮ್ಯಾಗ ಸುಮ್ಮನೆ ಹೋಗೋದು ಇವತ್ತು. ಕೇಳೇ, ಗುರುವಿನ ಹೆಂಡತಿ ತಾಯಿ ಸಮಾನ ಕೇಳೋ ನನ್ನ ಮಗನ. ತಾಯಿ ಕೂಡ ಮಲಗಿ ತಂದೆಗೆ ಶರಣ ಅನ್ನವ ನೀನ. ಕೇಳಿ ತಾಯಿ ಹಡ ಮಗನ. ನಾ ಕಲ್ಸಿದ್ದ ಅದಕ್ಕೆ ನೀವು ಮಾಡ್ಕೊಂಡು ಬಂದಿದ್ದ ಅದಕ್ಕೆ.
ಅಪ್ ಮಾಡಿಲ್ಲ ಅಂದ್ರೆ ನೀನ ಮಾಡ್ಬಿಡ್ತಿ.
ಗುರುವಿನ ಹೆಂಡತಿ ತಾಯಿ ಸಮಾನ ಕೇಳೋ ನನ್ನ ಮಗನ. ತಾಯಿ ಕೂಡ ಮಲಗಿ ತಂದೆಗೆ ಶರಣ ಅನ್ನವ ನೀನ. ಏ ಮಗನ ಕೇಳಿದನ ನಿಮ್ಮಪ್ಪ ಹೇಳ್ತೇನೆ ನಾಯನ್ನ. ಏ ಮಗನ ಕೇಳಿದನ ನಿಮ್ಮಪ್ಪ ಹೇಳ್ತೇನೆ ಕೇಳಿದನ. ನಿನಗ ಅಕ್ಷರ ಗೊತ್ತಿಲ್ಲಲ್ಲ, ನಿನ್ನ ಬಾಯಾಗ ಕೆಟ್ಟ ಶಬ್ದ ಬರಬಾರ್ದು.
ಏ ಅಪ್ ಮಾಡ್ಲಿಕ್ ಏನ
ನಿನ್ನ ಬಾಯಾಗ ಬರ್ಲಿಲ್ಲ ಅಂದ್ರ ಹೌದಪ್ಪ ಇವ ಶ್ರೇಷ್ಠ ಕಲಾವಿದ, ನನಗ ಬುದ್ಧಿ ಹೇಳಿ ಒಳ್ಳೆ ದಾರಿ ಹಿಡೋಣ ಅಂತಿದ್ಯ.
ಏನ ಅಪ್ ಮಾಡಿ
ಹೇಳೋದ್ ಹೇಳೋದ್ ವೇದಾಂತ ತಿನ್ನೋದು ಬದ್ನಿಕಾಯಿ ಆಗ್ಬಾರ್ದು.
ಏ ಅಪ್ ಮಾಡ್ಲಿಕ್ಕೆ ನನ್ನ ಮಗ
ಏನ ಹಡ್ಸೋಂಗ್ ಹಡ್ಸೋದು ಮ್ಯಾಗ ದಾಣಿ ಕಳ್ಸೋದು. ಇವತ್ತೇನ್ ಹಾಡ್ತಿ ಹಾಡ, ನಾ ಕೊಡಬಾರ್ದ ಪಾತ್ರ ಇವತ್ತು ಕೊಟ್ಟ್ಯಾ
ಒದ್ದಾಡಕ್ಕಿನಿ.
ಏನ ಕೇಳಿ ಇವತ್ತೇನು ಬರ್ತೈತೆ ನೋಡ. ಅಕಸ್ಮಾತ್ ನನಗೆ ಒಂದ್ ಚಾನ್ಸ್ ಕೊಡಿ, ಅವ್ರ ಆ ಪಾತ್ರ ಅವ್ರು ತಗೊಂಡು ಇವ್ರು ಬಿಡ್ತಾರ, ಅದಕ್ಕೆ ನನಗ್ ಕೊಟ್ಟು ಬಿಡ, ನನಗ ಕೊಡಕ್ ನೋಡಿ ಹೊರ್ತಾ ಇವತ್ತು.
ಅಪ್ ಮಾಡ್ಲಿಕ್ಕೆ ಅಪ್ ಮಾಡ್ಲಿಕ್ಕೆ ನೀನ ಮಾಡ್ಬಿಡ್ತೀನಿ ನಾನು.
ಹೇಳಿದ ಮಾತು ಕೇಳಲಿಲ್ಲ ಹೆಚ್ಚಾಗಿ ಮಗನ. ಏ ಹೇಳಿದ ಮಾತು ಕೇಳಲಿಲ್ಲ ಹೆಚ್ಚಾಗಿ ಅಂತ ಮಗನ.
ಅಲ್ಲಪ್ಪ ಮಗನ, ನಿನಗೆ ಇಪ್ಪತ್ತೇಳು ಮಂದಿ ಹ್ಯಾಂಡ್ರನ್ ಮಾಡೀನಿ. ನಕಚೋಡ ಒಂದೊಂದಕ್ಕೂ ಇಲ್ಲ. ಇವು ಮಂದಿ ಹೆಂಡ್ರ ತಗೊಂಡು ಹೋಗ್ಯ ನೋಡಿ. ಮತ್ತ ಅವನ್ನ ಯಾರು ಏನ್ ಮಾಡ್ಬೇಕು? ಈಶ್ವರ್ ಮಾಸ್ತರ ಹೇಳು ಹೇಳು, ಇಪ್ಪತ್ತೇಳು ಮಂದಿನ ಏನ್ ಮಾಡ್ಬೇಕು ಹೇಳು. ಏನಿಲ್ಲ ಒಳಗ. ಹೇಳದಲ್ಲ ಕೇಳ್ಕೊಂಡ ಇಲ್ಲಾರ ಮಗನ ಮನೆಯಾಗ ಬಾಳೆ ನೀನ. ಏ ಹೇಳದಲ್ಲ ಕೇಳ್ಕೊಂಡ ಇಲ್ಲಾರ ಮಗನ ಮನೆಯಾಗ ಬಾಳೆ ನೀನ. ಲೇ ಮಗನ ಕೇಳಿದನ ನಿಮ್ಮಪ್ಪ ಹೇಳ್ತೇನೆ ಬುದ್ಧಿಯನ. ಲೇ ಮಗನ ಕೇಳಿದನ ನಿಮ್ಮಪ್ಪ ಹೇಳ್ತೇನೆ ಬುದ್ಧಿಯನ. ಪಂಚರೆಲ್ಲ ಸೇರಿ ನಿನ್ನ ಬಾಳೆ ಸರಿ ಮಾಡ್ಯಾರ. ನನ್ನ ಮನ್ಯಾಗ ಇದ್ದ ಬಾಳೆ ಮಾಡ್ಕೊಂಡು ಸರಿಯಾಗಿ ಹೋಗ. ಇಪ್ಪತ್ತೇಳು ಕನ್ನಿಕನ್ನ ತೆಗೆದು ನಿನಗ ಮದುವೆ ಮಾಡೇನಿ. ಸಂಸಾರ ಸರಿಯಾಗಿ ನಡೆಸಿ ನನ್ನ ಹೆಸರು ತಮ್ಮ ಹೆಂಗ ತರ್ತಿ ನೋಡ.